ನಮಸ್ತೆ, Yoga with Yogish ಗೆ ನಿಮಗೆಲ್ಲರಿಗೂ ಸ್ವಾಗತ. ಇಂದು ನಾವು ಒಂದು ಆಸನವನ್ನು ಕಲಿಯೋಣ. ಆ ಆಸನದ ಹೆಸರು ಪವನಮುಕ್ತಾಸನ. ಯಾಕೆಂದರೆ ಈ ಆಸನದ ಹೆಸರೇ ಹೇಳ್ತದೆ, ಪವನ್ ಅಂದರೆ ವಾಯು, ಅಂದರೆ ಗ್ಯಾಸ್, ಅಂದರೆ ವಾಯುವಿನ ತೊಂದರೆಯಿಂದ ನಿಮ್ಮನ್ನು ಮುಕ್ತಗೊಳಿಸಲಿಕ್ಕೆ ಈ ಆಸನ ತುಂಬ ಸಹಾಯಕ. ಮತ್ತು ಹೊಟ್ಟೆಯಲ್ಲಿರುವ ಅಪಾನವಾಯು ಹಾಗೂ ಅನಾವಶ್ಯಕ ವಾಯುವನ್ನು ಈ ಆಸನ ಹೊರಗೆ ಹಾಕ್ತದೆ. ನಾವು ಕ್ಲಾಸಲ್ಲೆಲ್ಲ ಯೋಗ ಕಲಿಸ್ತಿರುವಾಗ ಎಷ್ಟೋ ಜನರಿಗೆ ಆಸನ ಮಾಡುವಾಗ ಅಪಾನವಾಯು ಹೊರಗಡೆ ಹೋಗ್ತದೆ. ಇದರಿಂದ ಕೆಲವು ಶಬ್ದ ಮಾಲಿನ್ಯ ಸಹ ಆಗ್ತದೆ, ಅದು ಬೇರೆ ವಿಷಯ. ಮೊದಲಿಗೆ ಯಾಕಂದರೆ ಈ ಆಸನದ ಬಗ್ಗೆ ಹೆಚ್ಚಿಗೆ ಚರ್ಚೆ ಮಾಡೋದು ಬೇಡ, ನಾನು ಮೇನ್ ಮೇನ್ ವಿಷಯ ಮಾತ್ರ ಹೇಳ್ತೇನೆ. ಮೊದಲಿಗೆ ಆಸನದ ಲಾಭ ಏನಂತ ನೋಡುವ, ಇದರ ಬೆನಿಫಿಟ್. ಹೊಟ್ಟೆಯಲ್ಲಿರುವ ಅಪಾನವಾಯು ಹಾಗೂ ಅನಾವಶ್ಯಕವಾದ ವಾಯುವನ್ನು ಹೊರಗಾಕಲಿಕ್ಕೆ ಈ ಆಸನ ಸಹಾಯ ಮಾಡ್ತದೆ. ವಾತ ವಿಕಾರ ಹಾಗೂ ಇಂಡೈಜೆಷನ್ ಈ ಆಸನ ಕಮ್ಮಿ ಮಾಡ್ತದೆ. ನಿಮ್ಮ ಹೊಟ್ಟೆಯ ಚರ್ಬಿ ಕಮ್ಮಿ ಆಗಲಿಕ್ಕೆ ಹಾಗೂ ನಿಮ್ಮ ಹೊಟ್ಟೆ ಅಂದರೆ ನಿಮ್ಮ ಸ್ಟಮಕ್ ಮಸಲ್ಸು ಲೈಟ್ ಆಗಲಿಕ್ಕೆ ಇದು ಸಹಾಯ ಮಾಡ್ತದೆ. ಅಂದರೆ 4, ನಮ್ಮ ಜಠರಾಗ್ನಿಯನ್ನು ಪ್ರದೀಪ್ತ ಮಾಡ್ತದೆ, ಅಂದರೆ ನಿಮ್ಮ ಡೈಜೆಷನ್ ಸಿಸ್ಟಮನ್ನು ಹೆಚ್ಚಿಸ್ತದೆ, ಡೈಜೆಷನ್ ಪವರ್ ಒಳ್ಳೆ ರೀತಿ ಆಗ್ತದೆ. ಲಿವರ್, ಸ್ಪ್ಲೀನ್ ಹಾಗೂ ಪ್ಯಾಂಕ್ರಿಯಾದ ಕಾರ್ಯಕ್ಷಮತೆಯನ್ನು ಈ ಆಸನ ವೃದ್ಧಿಸ್ತದೆ. ಹೊಟ್ಟೆಯ ಮಾಂಸಖಂಡವನ್ನು ಇದು ಸ್ಟ್ರಾಂಗ್ ಮಾಡ್ತದೆ. ಮೇರುದಂಡ ಅಂದರೆ ಕಟಿ ಭಾಗ, ಅಂದರೆ ಈ ಭಾಗವನ್ನು ಫ್ಲೆಕ್ಸಿಬಲ್ ಆಗಿ ಮಾಡ್ತದೆ. ಉತ್ಸರ್ಜನಾ ಸಿಸ್ಟಮ್, ಉತ್ಸರ್ಜನಾ ಸಂಸ್ಥೆ ಅಂದರೆ ನಮ್ಮ ಎಕ್ಸಿಟರಿ ಸಿಸ್ಟಮ್, ಮಲಮೂತ್ರವನ್ನು ಹೊರಗಾಕುವ ಸಿಸ್ಟಮ್ ಇದೆ, ಅದರ ಕಾರ್ಯಕ್ಷಮತೆಯನ್ನು ವೃದ್ಧಿಗೊಳಿಸ್ತದೆ ಮತ್ತು ಒಳ್ಳೆಯ ರೀತಿಯಲ್ಲಿ ನಮ್ಮ ಉತ್ಸರ್ಜನೆ ಕ್ರಿಯೆ ನಡೆಯುವಂತೆ ಇದು ಸಹಾಯ ಮಾಡ್ತದೆ. ಮೇನ್ ಆಗಿ ನಿತಂಬದ ಭಾಗ ಮತ್ತು ನಮ್ಮ ಪ್ರಜನನ್ ಅಂಗ ಅಂದರೆ ನಮ್ಮ ರಿಪ್ರೊಡಕ್ಟಿವ್ ಸಿಸ್ಟಮ್, ಅದಕ್ಕೆ ಇದು ಉತ್ತಮವಾಗಿ ಮಾಲಿಶ್ ಕೊಡ್ತದೆ. ಇದರಿಂದ ನಪುಂಸಕತೆಯ ಪ್ರಾಬ್ಲಮ್ ಹಾಗೂ ವಂಧತ್ಯ ಅಂದರೆ ನಮ್ಮ ಬಂಜೆತನದ ಸಮಸ್ಯೆ ಹಾಗೂ ಮಹಿಳೆಯರಲ್ಲಿ ಮಾಸಿಕ ಧರ್ಮದ ಸಮಸ್ಯೆ ಏನಾದರೂ ಇದ್ದರೆ ಇದರಿಂದೆಲ್ಲ ಹೊರಗೆ ಬರಲಿಕ್ಕೆ ಈ ಆಸನ ತುಂಬ ಸಹಾಯ ಮಾಡ್ತದೆ. ಈಗ ಈ ಆಸನವನ್ನು ಪ್ರಾಕ್ಟಿಕಲ್ ಆಗಿ ನಾವು ಅಭ್ಯಾಸ ಮಾಡುವ. ನೋಡಿ, ಫಸ್ಟಿಗೆ ಆರಾಮ್ ಸ್ಥಿತಿ, ತಲೆಯನ್ನು ಸ್ವಲ್ಪ ಒಂದು ಸೈಡಿಗೆ ಹೀಗೆ ಬಿಟ್ಬಿಡಿ. ನಂತರ ಈಗ ಆಸನ ಸ್ಥಿತಿಗೆ ಬರುವ ಸಾವಧಾನ, ಎರಡು ಕಾಲು ಒಟ್ಟಿಗೆ, ಕೈ ಹತ್ತಿರ. ನೋಡಿ, ಮೊದಲು ಒಂದೊಂದು ಕಾಲಿನಲ್ಲಿ ಈ ಆಸನ ಮಾಡುವ ವೇರಿಯೇಷನ್ ಒಂದೊಂದು ಕಾಲಿನಲ್ಲಿ ಮಾಡುವ. ಸ್ಟೆಪ್ 1, ಶ್ವಾಸ ತಗೊಳ್ತಾ ಬಲಗಾಲನ್ನು ಪೂರ್ತಿ ಮೇಲೆತ್ತಿ 90 ಡಿಗ್ರಿ ಅಷ್ಟು ಎತ್ತಿ. ಈಗ ಕಾಲನ್ನು ಫೋಲ್ಡ್ ಮಾಡಿ ಎರಡು ಕೈ ಇಲ್ಲಿ ಹಿಡಿದು ಕಾಲನ್ನು ಪೂರ್ತಿ ಹೊಟ್ಟೆಗೆ ಒತ್ತಿ, ತೊಡೆಯ ಭಾಗ ಒತ್ತಿ, ಹೊಟ್ಟೆಗೆ ಒತ್ತಲಿ ಸರಿಯಾಗಿ. ಈಗ ಗಂಟನ್ನು ಎದೆವರೆಗೆ ಬರುವಾಗೆ ಒತ್ತಿ, ಶ್ವಾಸ ಬಿಡ್ತಾ ಫುಲ್ ರೇಚಕ್ ಮಾಡಿ ತಲೆ ಮೇಲೆತ್ತಿ ಮೂಗನ್ನು ಕಾಲಿನ ಗಂಟಿಗೆ ತಾಗಿಸಿ, ಮತ್ತೊಂದು ಕಾಲು ಸೀದಾವಾಗಿರಲಿ. ಶ್ವಾಸ ಬಿಟ್ಟು ಸ್ವಲ್ಪ ಸಮಯ ನಿಲ್ಲಿ, 10 ಸೆಕೆಂಡು 15 ಸೆಕೆಂಡು ನಿಮಗೆ ಎಷ್ಟಾಗ್ತದೆ ಅಷ್ಟು ನಿಲ್ಲಿ. ಈಗ ಶ್ವಾಸ ತಗೊಳ್ತಾ ತಲೆ ನಿಧಾನ ಕೆಳಗೆ, ಕಾಲು ಮೇಲೆ, ಕೈ ಕೆಳಗಿಡಿ. ಶ್ವಾಸ ಬಿಡ್ತಾ ನಿಧಾನ ಕಾಲು ಕೆಳಗೆ ತನ್ನಿ, ಸ್ಪೀಡಾಗಿ ತರಬೇಡಿ, ನಿಧಾನ ತನ್ನಿ. ಈಗ ಮತ್ತೊಂದು ಕಾಲಿಂದ ಶ್ವಾಸ ತಗೊಳ್ತಾ ನೀವು ಒಂದೊಂದು ಕಾಲಲ್ಲಿ 2 ಅಥವಾ 3 ಸಾರಿ ಮಾಡ್ಬೋದು. ಈಗ ಮತ್ತೊಂದು ಕಾಲು ಶ್ವಾಸ ತಗೊಳ್ತಾ ಮೇಲೆ, ಕಾಲು ಮಡಚಿ, ಎರಡು ಕೈ ಇಂದ ಹೀಗೆ ಕಾಲನ್ನು ಒತ್ತಿ ಕೆಳಗೆ, ಶ್ವಾಸ ಬಿಡ್ತಾ ತಲೆ ಎತ್ತಿ. ಈ ಸ್ಥಿತಿ ಮೂಗು ಕಾಲಿನ ಗಂಟಿಗೆ ತಾಗಲಿ. ಈ ಸ್ಥಿತಿಯಲ್ಲಿ ಸ್ವಲ್ಪ ಹೊತ್ತು ನಿಲ್ಲಿ. ಈಗ ಶ್ವಾಸ ತಗೊಳ್ತಾ ತಲೆ ಕೆಳಗೆ. ನೋಡಿ, ನಿಮಗೆ ಬ್ಯಾಕ್ ಪ್ರಾಬ್ಲಮ್ ಇದ್ದರೆ, ಸ್ಲೀಪ್ ಡಿಸ್ಕ್ ಪ್ರಾಬ್ಲಮ್ ಇದ್ದರೆ, ಅಥವಾ ಸರ್ವೈಕಲ್ ಬೋನಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ದರೆ ನೀವು ಹೀಗೆ ತಲೆ ಎತ್ತಬಾರ್ದು, ಖಾಲಿ ಇಷ್ಟೇ ಹೊಟ್ಟೆಗೆ ಕಾಲನ್ನು ಒತ್ತಿ ಅಷ್ಟೇ. ಈಗ ಕಾಲು ಮೇಲೆ ಶ್ವಾಸ ತಗೊಳ್ತಾ ಶ್ವಾಸ ಬಿಡ್ತಾ ನಿಧಾನ ಕೆಳಗೆ. ಈಗ ಎರಡು ಕಾಲಲ್ಲಿ ಮಾಡುವ, ಎರಡು ಕಾಲು 90 ಡಿಗ್ರಿ ಮೇಲೆ ಎತ್ತಬೇಕು. ಇದರಲ್ಲಿ ಮುಖ್ಯವಾದ ವಿಷಯ ಗಮನಿಸಬೇಕಾದ ವಿಷಯ ಏನಂದರೆ, ನಿಮಗೆ ಬೆನ್ನು ನೋವು ಸಮಸ್ಯೆ ಇದ್ದರೆ, ಸ್ಲೀಪ್ ಡಿಸ್ಕಲ್ಲಿ ಏನಾದರೂ ಸಮಸ್ಯೆ ಇದ್ದರೆ, ಅಥವಾ ಬೆನ್ನಿನ ಏನಾದರೂ ಸಮಸ್ಯೆ ಇದ್ದರೆ ಎರಡು ಕಾಲು ಮೇಲೆ ಎತ್ತಬಾರ್ದು. ಕಾಲನ್ನು ಹೀಗೆ ಮಡಚಿ ನೀವು ಹೊಟ್ಟೆ ಮೇಲೆ ಹೀಗೆ ತರಬೇಕು, ಆಯಿತಾ?
ಮತ್ತು ಕುತ್ತಿಗೆಯಲ್ಲಿ ಸಮಸ್ಯೆ ಇದ್ದರೆ ಕುತ್ತಿಗೆ ಸಹ ಮೇಲೆ ಎತ್ತಬಾರ್ದು ಹೀಗೆ. ಈಗ ನೋಡಿ, ಎರಡು ಕಾಲಲ್ಲಿ ಮಾಡಿ ತೋರಿಸ್ತೇನೆ. ಬೆನ್ನಿನ ಸಮಸ್ಯೆ ಇಲ್ಲದೆ ಇದ್ದರೆ ಎರಡು ಕಾಲು 90 ಡಿಗ್ರಿ ಮೇಲೆ ಶ್ವಾಸ ತಗೊಳ್ತಾ, ಪೂರಕ್ ಮಾಡ್ತಾ ಅಂದ್ರೆ ಶ್ವಾಸ ತಗೊಳ್ತಾ ಸ್ವಲ್ಪ ಹೊತ್ತಿಗೆ ನಿಲ್ಲಿ. ನಂತರ ಎರಡೂ ಕಾಲನ್ನು ಮಡಚಿ ಹೊಟ್ಟೆವರೆಗೆ ತನ್ನಿ. ಈಗ ಎರಡೂ ಕೈ ಹೀಗೆ ಕ್ರಾಸ್ ಮಾಡಿ ಹಿಡ್ಕೊಳ್ಳಿ ಕಾಲಿನ ಮೇಲೆ, ಎಷ್ಟಾಗ್ತದೋ ಅಷ್ಟು ಹೊಟ್ಟೆಗೆ ಒತ್ತಿ. ಈಗ ಶ್ವಾಸ ಪೂರ್ತಿ ಹೊರಗಾಗ್ತಾ ರೀಚೆಕ್ ಮಾಡ್ತಾ ಮೇಲೆ ಬನ್ನಿ. ಎರಡು ಕಾಲಿನ ಗಂಟಿನ ಮಧ್ಯೆ ಮೂಗು ತಗೊಂಡೋಗಿ, ನಿಮ್ಮ ಮೂಗು ಎರಡು ಕಾಲು ಗಂಟಿನ ಮಧ್ಯೆ ಹೋಗ್ಲಿ. ಸ್ವಲ್ಪ ಹೊತ್ತು ಶ್ವಾಸ ಬಿಟ್ಟು ಈಗ ನಿಲ್ಲಿ. ನಿಧಾನ ಶ್ವಾಸ ತಗೊಳ್ತಾ ತಲೆ ಕೆಳಗೆ, ವಾಪಸ್ ಒಂದ್ಸರಿ ಶ್ವಾಸ ಬಿಡ್ತಾ ತಲೆ ಮೇಲೆ ನಿಲ್ಲಿ. ಹೀಗೆ ಶ್ವಾಸ ತಗೊಳ್ತಾ ತಲೆ ಕೆಳಗೆ, ಹಾಗೆ ಕಾಲು ಮೇಲೆ, ಪೂರ್ತಿ ಮೇಲೆ. ಇವಾಗ ಕೈ ಸಪೋರ್ಟ್ ತಗೊಳ್ಳಿ ಸರಿಯಾಗಿ, ಪಾದ ಹೊರಗಡೆ. ಈಗ ನಿಧಾನವಾಗಿ ಕಾಲನ್ನು ಶ್ವಾಸ ಬಿಡ್ತಾ ನಿಧಾನವಾಗಿ ಕಾಲನ್ನು ಕೆಳಗೆ ತನ್ನಿ. ಇಲ್ಲಿ ನೋಡಿ, ನೀವು ಫೋರ್ಸಲ್ಲಿ ತರಬಾರ್ದು, ಸ್ಪೀಡಾಗಿ ಕಾಲು ತರಗೋ, ನಿಧಾನ. ಎಷ್ಟು ನಿಧಾನವಾಗಿ ತರ್ತೀರೋ ಅಷ್ಟು ಹೊಟ್ಟೆಯ ಮಸಲ್ಸ್ ಮಸಾಜ್ ಆಗ್ತದೆ, ಹೊಟ್ಟೆಯಲ್ಲಿರೋ ಆರ್ಗನ್ಸಿಗೆಲ್ಲ ಮಸಾಜ್ ಸಿಗ್ತದೆ, ರೆಕ್ಟಮ್ ರೆಕ್ಟಸ್ ಮಸಲ್ಸ್ ಹಾಗೂ ಅಬ್ಡೊಮೆನ್ ಮಸಲ್ ಸ್ಟ್ರಾಂಗ್ ಮಾಡ್ತದೆ, ನಿಮ್ಮ ತೊಡೆಯೋ ಸ್ನಾಯು ಮಸಲ್ಸ್ ಸ್ಟ್ರಾಂಗ್ ಆಗ್ತದೆ. ಎಷ್ಟು ನಿಧಾನವಾಗ್ತದೋ ಅಷ್ಟು ನಿಧಾನ. ಎಂಡಿಂಗ್ ಇದ್ರದ್ದು ಮೇನು ನೋಡಿ, ಇದು ಹೀಗೆ ನೋಡಿ. ಈಗ ಸ್ವಲ್ಪ ವಿಶ್ರಾಮ, ತಲೆ ಸ್ವಲ್ಪ ಹೀಗಿರಲಿ. ಆಸನ ಮಾಡಿದ ನಂತರ ಸ್ವಲ್ಪ ವಿಶ್ರಾಮ ಮಾಡಬೇಕು. ಒಂದೆರಡು ನಿಮಿಷ ವಿಶ್ರಾಮ ಮಾಡಿದ ನಂತರ ಹೇಳ್ಬೋದು, ಸೈಡ್ ಟರ್ನ್ ಆಗಿ ಹೇಳಿ ನೋಡಿ. ಇದು ಪವನಮುಕ್ತಾಸನದ ಪ್ರಾಕ್ಟಿಕಲ್. ನೋಡಿ ಸ್ನೇಹಿತರೆ, ಈಗ ಇದರ ಲಿಮಿಟೇಷನ್ ಅಂದರೆ ಈ ಆಸನವನ್ನು ಯಾರು ಮಾಡಬಾರ್ದು, ಯಾವ ಸಮಸ್ಯೆಯಲ್ಲಿ ಈ ಆಸನವನ್ನು ಮಾಡಬಾರ್ದು ಅನ್ನೋದನ್ನು ಕಲಿಯುವ ಇದು ಸಹ ಮೇನ್. ನೋಡಿ, ಈ ವಿಡಿಯೋವನ್ನು ಯಾವುದೇ ವಿಡಿಯೋ ನೋಡೋದಾದ್ರೆ ನೀವು ಫುಲ್ ನೋಡಿ, ಯಾಕಂದರೆ ಇದರಲ್ಲಿ ಲಿಮಿಟೇಷನ್ ಎಲ್ಲ ಅತಿ ಮುಖ್ಯ. ಹಾಗೂ ನಮ್ಮ ಚಾನಲ್ಗೆ ಎಷ್ಟರೊಳಗೆ ನೀವು ಸಬ್ಸ್ಕ್ರೈಬ್ ಮಾಡ್ತಾ ಇದ್ದರೆ ನಮ್ಮ ಚಾನಲನ್ನು ಅವಶ್ಯಕವಾಗಿ ಸಬ್ಸ್ಕ್ರೈಬ್ ಮಾಡಿ, ಯಾಕಂದರೆ ಮುಂದೂ ಸಹ ಉತ್ತಮವಾದ ವಿಡಿಯೋ ನಿಮಗೆ ಸಿಗ್ತಾ ಹೋಗ್ತದೆ. ನೋಡಿ, ಇವಾಗ ಲಿಮಿಟೇಷನ್ ಏನಂತ ನೋಡುವ. ಬ್ಯಾಕ್ ಪೇನ್ ಇದ್ದರೆ, ಸ್ಲೀಪ್ ಡಿಸ್ಕಲ್ಲಿ ಗ್ಯಾಪ್ ಆಗಿದ್ದರೆ, ಅಥವಾ ಸ್ಲೀಪ್ ಡಿಸ್ಕಲ್ಲಿ ಗ್ಯಾಪ್ ಕಮ್ಮಿ ಆಗಿದ್ದರೆ ಅಥವಾ ಜಾಸ್ತಿ ಆಗಿದ್ದರೆ, ಸ್ಲೀಪ್ ಡಿಸ್ಕಲ್ಲಿ ಏನಾದರೂ ಹರ್ನಿಯೇಷನ್ ಇದ್ದರೆ ಅಥವಾ ಹರ್ನಿಯೇಷನ್ ಇದ್ದರೆ ನೀವು ಕಾಲನ್ನು ಮೇಲೆತ್ತಬಾರ್ದು ಫಸ್ಟಿಗೆ, ಆಯಿತಾ? ಎರಡೂ ಕಾಲು ಮೇಲೆತ್ತಿ ಈ ಆಸನ ಮಾಡಬಾರ್ದು. ಮತ್ತು ಸರ್ವೈಕಲ್ ಅಥವಾ ಸ್ಪಾಂಡಿಲೈಸಿಸ್ ಅನ್ನೋದು ಪ್ರಾಬ್ಲಮ್ ಇದ್ದರೆ ತಲೆ ಮೇಲೆ ಎತ್ತಬಾರ್ದು, ಆಯಿತಾ? ಸರ್ವೈಕಲ್ ಸ್ಪಾಂಡಿಲೈಸಿಸ್ ಇದ್ದರೆ ಕಾಲನ್ನು ಮಾತ್ರ ಹೊಟ್ಟೆಗೆ ಒತ್ತಬೇಕು, ತಲೆ ಎತ್ತಬಾರ್ದು. ಅಥವಾ ಸ್ಲೀಪ್ ಡಿಸ್ಕಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ದರೆ ಕಾಲು ಸಹ ಮೇಲೆ ಎತ್ತಬಾರ್ದು, ಕಾಲು ಮಡಚಿ ಹಾಗೆ ಹೊಟ್ಟೆಗೆ ಒತ್ತಬೇಕು. ನಾನು ಮಾಡುವಾಗ ಮಾಡಿ ತೋರಿಸಿದ್ದೆ ಪ್ರಾಕ್ಟಿಕಲ್ ಮಾಡುವಾಗ. ಎರಡು, ಸೈಟಿಕಾ ಪೇನ್ ಇದ್ದಾಗ ಈ ಆಸನವನ್ನು ನೀವು ಜಾಸ್ತಿ ಮಾಡಬಾರ್ದು. ಮತ್ತು ಅಪೆಂಡಿಕ್ಸ್ ಸಮಸ್ಯೆ ಇದ್ದರೆ ಈ ಆಸನ ಮಾಡಬಾರ್ದು. ಹೊಟ್ಟೆಯಲ್ಲಿ ಒಳಗಡೆ ಏನಾದರೂ ಸ್ವಿಜನ್ ಇದ್ದರೆ, ಅಂದರೆ ಸ್ವೆಲ್ಲಿಂಗ್ ಇದ್ದರೆ, ಮತ್ತು ಏನಾದರೂ ಆಪ್ರೇಷನ್ ಆಗಿ ಜಾಸ್ತಿ ದೊಡ್ಡ ಆಪ್ರೇಷನ್ ಆಗಿದ್ದರೆ, ಆಪರೇಷನ್ ಮಾಡಿ ಜಾಸ್ತಿ ಸಮಯ ಆಗದೆ ಇದ್ದರೆ ಈ ಆಸನವನ್ನು ನೀವು ಮಾಡಬಾರ್ದು. ಆಪರೇಷನ್ ಮಾಡಿ ತುಂಬ ಸಮಯ ಆದ ನಂತರ ಮಾಡ್ಬೋದು. ಆಪರೇಷನ್ ಇವಾಗ ಸದ್ಯ ಮಾಡಿದರೆ ಇವಾಗ ಈ ಆಸನವನ್ನು ಮಾಡಬಾರ್ದು. ನಂತರ ಹೈ BP ನಿಮಗಿದ್ರೆ ಈ ಆಸನವನ್ನು ಮಾಡುವಾಗ ಒಂದು ಅನುಭವಿ ಯೋಗ ಶಿಕ್ಷಕರ ಹತ್ರ ಮಾರ್ಗದರ್ಶನ ಪಡೆದು ಈ ಆಸನವನ್ನು ನೀವು ಮಾಡಿ. ಮತ್ತು ಮಹಿಳೆಯರಿಗೆ ಮಾಸಿಕ ಧರ್ಮದ ಸಮಯದಲ್ಲಿ, ಅಂದರೆ ಪೀರಿಯಡ್ ಸಮಯದಲ್ಲಿ 3 ದಿನ ಅಥವಾ ನಿಮ್ಮ ಬ್ಲೀಡಿಂಗ್ ಜಾಸ್ತಿ ಇದ್ದರೆ 5 ದಿನದವರೆಗೆ ಈ ಆಸನ ಮಾಡಬಾರ್ದು. ಸ್ನೇಹಿತರೆ, ಈ ಆಸನವನ್ನು ಅಭ್ಯಾಸ ಮಾಡಿ ಇದರ ಲಾಭ ಪಡೆಯಿರಿ. ಮುಂದಿನ ವಿಡಿಯೋದಲ್ಲಿ ನಾವು ಸಿಗುವ. ನಮಸ್ತೆ.